ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಈಗ ತಾನೇ ನೀವೆಲ್ಲರೂ ಕೂಡ ಟಿ ಇ ಟಿ ಪರೀಕ್ಷೆಯನ್ನು ಮುಗಿಸಿರ್ತೀರಿ. ಸೊ ನಿಮಗೆಲ್ರಿಗೂ ಕೂಡ ಒಂದು ಶುಭ ಸುದ್ದಿ ಏನು ಅಂತ ಅಂದರೆ, ಹಣಕಾಸು ಇಲಾಖೆ ಪರ್ಮಿಷನ್ ಕೊಟ್ಟರೆ ಈ ವರ್ಷ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ದಿನಪತ್ರಿಕೆಯಲ್ಲಿ ನೀವೆಲ್ಲರೂ ಕೂಡ ಓದಿರ್ತೀರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನೇನಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಪತ್ರಿಕೆಯಲ್ಲಿ ಬಂದಿರುವಂತಹ ಮಾಹಿತಿಯನ್ನು ನೋಡೋಣ. ಭರ್ತಿಗೆ ಪ್ರಸ್ತಾವನೆ, ಹಣಕಾಸು ಇಲಾಖೆ ಅಸ್ತು ಎಂದರೆ ಹತ್ತು ಸಾವಿರ ಶಿಕ್ಷಕರ ನೇಮಕ ಅನ್ನುವಂತಹ ಮಾಹಿತಿ ಇದೆ. ಡೀಟೇಲ್ ಆಗಿ ಮಾಹಿತಿಯನ್ನು ನೋಡೋಣ. ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಹೊಸದಾಗಿ ಹತ್ತು ಸಾವಿರ ಶಿಕ್ಷಕರ ಭರ್ತಿಗೆ ನಿರ್ಧಾರ ಮಾಡಿರುವ ಶಿಕ್ಷಣ ಇಲಾಖೆ ಅನುಮತಿ ಕೋರಿ ಈಗಾಗಲೇ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಸೊ ಇದರಲ್ಲಿ ಎಚ್ ಎಸ್ ಟಿ ಆರ್ ಇರೋದಿಲ್ವಾ ಅಂತ ಕೇಳಿದಿರಿ, ಭಾಳಷ್ಟು ಜನ ಕಮೆಂಟ್ ಹಾಕಿದ್ರಿ. ಪ್ರಾಥಮಿಕ ಶಾಲೆಗಳಿಗೆ ಅಂತಲೇ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ಪಿ ಎಸ್ ಟಿ ಮತ್ತು ಜಿ ಪಿ ಟಿ, ಸೊ ಇವೆರಡು ಪೋಸ್ಟ್ಗಳನ್ನು ಇಲ್ಲಿ ಇನ್ಕ್ಲೂಡ್ ಮಾಡಿ ಒಟ್ಟು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಓಕೆ, ಸೊ ನೆಕ್ಸ್ಟು ಅಲ್ಲಿಂದ ಗ್ರೀನ್ ಸಿಗ್ನಲ್ ಸಿಕ್ಕ ಕೂಡಲೇ ಅಧಿಸೂಚನೆ ಪ್ರಕಟಿಸಲಾಗುತ್ತದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತೆ ಬೇಬಿ ಕಾವೇರಿ ಮಾಹಿತಿ ನೀಡಿದ್ದಾರೆ. ಓಕೆ, ಸೊ ಇದು ಕಾವೇರಿ ಮೇಡಮ್ ಅವರು ನೀಡಿರುವಂತಹ ಸ್ಪಷ್ಟನೆ ಆಗಿರುತ್ತೆ. ಹಾಗಾಗಿ ನೀವು ನಿಮ್ಮ ತಯಾರಿಯನ್ನು ನಿಲ್ಲಿಸಬೇಡಿ. ಈಗ ನಾವು ರೆಸ್ಟ್ ತೊಗೊಳ್ಬೇಕು, ಟಿ ಇ ಟಿ ಪರೀಕ್ಷೆ ಈಗ ತಾನೇ ಮುಗಿಸಿದ್ದೀವಿ ಅಂತ ಏನಾದರೂ ಮೈಂಡ್ಸೆಟ್ ಇದ್ದರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ನಿಮ್ಮ ತಯಾರಿಯನ್ನು ಇನ್ನಷ್ಟು ಚುರುಕುಗೊಳಿಸಿ. ಯಾಕಂದರೆ ಈ ವರ್ಷದ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಸುಲಭವಾಗಿರಲಿಲ್ಲ, ಎಲ್ಲ ಅಪ್ಲೈಡ್ ಕ್ವಶನ್ಸ್ ಇತ್ತು ಸೋಷಿಯಲ್ ಸೈನ್ಸ್ನವರಿಗೆ. ಇನ್ನು ಸೈನ್ಸ್ ಮ್ಯಾಥ್ಸ್ನವರಿಗೆ ಪಿ ಯು ಸಿ ಸಿಲೆಬಸ್ನ ಆ್ಯಡ್ ಮಾಡಿದರು ಅಲ್ವಾ. ಸೊ ಹಾಗಾಗಿ ಎಕ್ಸಾಮ್ ಲೆವೆಲ್ ನಮಗೆ ಹೋದ ವರ್ಷಕ್ಕಿಂತ ಈ ವರ್ಷ ಟಫ್ ಇರುತ್ತೆ ಅನ್ನುವಂತಹ ಸೂಚನೆ ಈಗ ಆಲ್ರೆಡಿ ನಿಮಗೆ ಟಿ ಇ ಟಿ ಪರೀಕ್ಷೆಯಲ್ಲೇ ಸಿಕ್ಕಿದೆ. ನೆಕ್ಸ್ಟು, ಸರ್ಕಾರ ತನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂತೆ ಶಿಕ್ಷಕರ ನೇಮಕಾತಿ ಮಾಡಲಾಗುತ್ತಿದೆ. ಈ ಸಂಬಂಧ ಇಲಾಖೆ ಸಿದ್ಧಪಡಿ ಸಿದ್ಧ ಮಾಡಿಕೊಳ್ಳುತ್ತಿದ್ದು ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದೆ. ಸರ್ಕಾರ ತನ್ನ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಸೊ ನೀವು ನಿಮ್ಮ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹೊಸದಾಗಿ ಶಿಕ್ಷಕರ ನೇಮಕಾತಿ ಮಾಡುವುದಕ್ಕೂ ಮೊದಲು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಧಿಸೂಚಿಸಿರುವ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಪೂರ್ಣಗೊಂಡಿಲ್ಲ. ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣಾ ಹಂತದ ವಿಚಾರಣಾ ಹಂತದಲ್ಲಿದೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿರುವಂತಹ ಕೇಸ್ ಏನು ಅಂದರೆ, ವಿವಾಹಿತ ಮಹಿಳೆಯರು ತಂದೆಯ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೊಡಬೇಕಾ ಅಥವಾ ಗಂಡನ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೊಡಬೇಕಾ ಅನ್ನುವಂಥ ಗೊಂದಲ ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ ಏನು ತೀರ್ಪು ತೀರ್ಪು ಕೊಡುತ್ತೋ ಅದರ ಪ್ರಕಾರವಾಗಿ ನೆಕ್ಸ್ಟ್ ನೋಟಿಫಿಕೇಷನ್ ಆಗುತ್ತೆ.
ಸೊ ಅದೇ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಹೊಸ ನೇಮಕಾತಿಗೆ ಹಿಂದಿನ ನೇಮಕಾತಿ ಆದೇಶ ಮುಖ್ಯವಾಗಿದೆ. ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಆದಾಯ ಪ್ರಮಾಣ ಪತ್ರ ತಂದೆ ಅಥವಾ ಪತಿಯದ್ದಾಗಿರಬೇಕಾ ಎಂಬ ಗೊಂದಲ ಸೃಷ್ಟಿಯಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿಯ ತೀರ್ಪು ಪ್ರಕಟವಾಗಲಿದೆ ಎಂಬುದನ್ನು ಆಕಾಂಕ್ಷಿಗಳು ಹಾಗೂ ಶಿಕ್ಷಣ ಇಲಾಖೆ ಕುತೂಹಲದಿಂದ ಎದುರು ನೋಡುತ್ತಿದೆ. ಸೊ ಇಲ್ಲಿ ವಿವಾಹಿತ ಮಹಿಳೆಯರಿಗೆ ನೀಡುವಂತಹ ಸೂಚನೆ ಏನು ಅಂದರೆ, ತಂದೆಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೂಡ ಸಿದ್ಧಪಡಿಸ್ಕೊಂಡಿರಿ. ಜೊತೆಗೆ ನಿಮ್ಮ ಗಂಡನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೂಡ ಸಿದ್ಧಪಡಿಸ್ಕೊಳ್ಳಿ. ನೋಟಿಫಿಕೇಶನ್ ಆದಾಗ ಅಪ್ಲೈ ಮಾಡೋದಕ್ಕೆ ಸುಲಭ ಆಗುತ್ತೆ. ನೆಕ್ಸ್ಟು, ಹಿಂದೆ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಹದಿಮೂರು ಸಾವಿರದ ಮುನ್ನೂರ ಐವತ್ತ್ಮೂರು ಮಂದಿ ಅರ್ಹತೆ ಪಡೆದಿದ್ದರು. ಇದರಲ್ಲಿ ಪ್ರಮಾಣ ಪತ್ರ ವಿತರಣೆ ಮಾಡಲಾಗಿದೆ. ಓಕೆ, ಆರ್ಡರ್ ಕಾಪಿ ಕೊಟ್ರಿ ಕೊಟ್ಟಿದ್ದಾರೆ ಇವರಿಗೆಲ್ರಿಗೂ. ಉಳಿದ ಅಭ್ಯರ್ಥಿಗಳಿಗೆ ಕೌನ್ಸಿಲಿಂಗ್ ನಡೆಸಿ ಪ್ರಮಾಣ ಪತ್ರ ವಿತರಣೆ ಮಾಡಬೇಕಿದೆ. ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿರುವುದರಿಂದ ಉಳಿದ ಅಭ್ಯರ್ಥಿಗಳಿಗೆ ಇನ್ನಷ್ಟೇ ಪ್ರಮಾಣ ಪತ್ರ ವಿತರಣೆ ಮಾಡಬೇಕಿದೆ. ಸೊ ಈ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಉಳಿದಂತಹ ಜಿ ಪಿ ಟಿ ಅಭ್ಯರ್ಥಿಗಳಿಗೆ ಆರ್ಡರ್ ಕಾಪಿ ನೀಡಲಾಗುತ್ತೆ. ಜೊತೆಗೆ ಹೊಸ ನೇಮಕಾತಿಯ ನೋಟಿಫಿಕೇಶನ್ ಕೂಡ ಮಾಡಲಾಗತ್ತೆ. ಓಕೆ, ಸೊ ಸುಪ್ರೀಂ ಕೋರ್ಟ್ ಆದಷ್ಟು ಬೇಗ ತೀರ್ಪನ್ನು ಕೊಟ್ಟರೆ ಒಳ್ಳೆಯದು. ನೆಕ್ಸ್ಟು, ಹುದ್ದೆಗೆ ಅರ್ಹತೆಗಳೇನು ಅಂತ ಇದೆ. ಇಲ್ಲಿ ಸುದ್ದಿಪತ್ರಿಕೆಯಲ್ಲಿ ಬಂದಿರೋದನ್ನು ಕೂಡ ನೋಡ್ಕೊಳ್ಳಿ. ಜೊತೆಗೆ ನೀವು ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರೋದು ಎರಡು ಸಾವಿರದ ಇಪ್ಪತ್ತೆರಡರ ನೋಟಿಫಿಕೇಷನನ್ನು ಚೆಕ್ ಮಾಡಿ. ಓಕೆ, ದಿನಪತ್ರಿಕೆಯಲ್ಲಿ ಕೆಲವೊಂದಿಷ್ಟು ಹೆಚ್ಚು ಕಮ್ಮಿ ಮಾಹಿತಿ ಇರುತ್ತೆ, ಆದ್ದರಿಂದ ನೋಟಿಫಿಕೇಷನ್ ನೋಡಿಕೊಂಡ್ರೆ ಒಳ್ಳೆಯದು. ಡಿಗ್ರಿಯಲ್ಲಿ ಕನಿಷ್ಠ ಶೇಕಡ ಐವತ್ತು ಅಂಕಗಳೊಂದಿಗೆ ತೇರ್ಗಡೆ ಮತ್ತು ಪ್ರಾಥಮಿಕ ಶಿಕ್ಷಣ ತರಬೇತಿಯ ಎರಡು ವರ್ಷಗಳ ಡಿಪ್ಲೊಮಾ ಪಾಸಾಗಿರಬೇಕು. ಎರಡು ವರ್ಷ ಡಿ ಎಡ್ ಪಾಸ್ ಆಗಿರಬೇಕು. ಜೊತೆಗೆ ಡಿಗ್ರಿಯಲ್ಲಿ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಆದರೂ ನೀವು ಮಾಡಿರಲೇಬೇಕು ಅನ್ನುವಂತಹ ಒಂದು ನಿಯಮ ಇದೆ. ನೆಕ್ಸ್ಟು, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳೊಂದಿಗೆ ತೇರ್ಗಡೆ ಹೊಂದಿದ್ದು ಬಿ ಎಡ್ ಪದವಿಯನ್ನು ಪಾಸಾಗಿರಬೇಕು ಅಥವಾ ವಿಶೇಷ ಶಿಕ್ಷಣ ಡಿಗ್ರಿ ಪಡೆದಿರಬೇಕು ಅಥವಾ ಪಿ ಯು ಸಿಯಲ್ಲಿ ಕನಿಷ್ಠ ಐವತ್ತು ಶೇಕಡ ಐವತ್ತು ಅಂಕಗಳೊಂದಿಗೆ ಪಾಸ್ ಮತ್ತು ನಾಲ್ಕು ವರ್ಷದ ಬ್ಯಾಚುಲರ್ ಆಫ್ ಎಲಿಮೆಂಟ್ರಿ ಎಜುಕೇಷನ್ನಲ್ಲಿ ಡಿಗ್ರಿ ಅಥವಾ ನಾಲ್ಕು ವರ್ಷಗಳ ಬ್ಯಾಚುಲರ್ ಆಫ್ ಎಜುಕೇಷನ್ನಲ್ಲಿ ಪಾಸಾಗಿರಬೇಕು ಅನ್ನುವಂಥ ಮಾಹಿತಿ ಇದೆ. ಓಕೆ, ನೆಕ್ಸ್ಟು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ವಿಕಲಚೇತನ ಅಭ್ಯರ್ಥಿಗಳು ನಿಗದಿ ನಿಗದಿತ ಶಿಕ್ಷಣದಲ್ಲಿ ಕನಿಷ್ಠ ನಲವತ್ತೈದು ಅಂಕ ಪಡೆದಿರಬೇಕು. ಓಕೆ, ಶೇಕಡ ನಲವತ್ತೈದು ಅಂಕ ಪಡೆದಿರಬೇಕು ಹಾಗೂ ಕಾಲಕಾಲಕ್ಕೆ ಎನ್ ಸಿ ಟಿ ಇ ನಿಗದಿಪಡಿಸಿದ ಯಾವುದಾದರೂ ಉನ್ನತ ಅಥವಾ ಹೆಚ್ಚುವರಿ ಶೈಕ್ಷಣಿಕ ಅರ್ಹತೆಯನ್ನು ಹೊಂದಿರಬೇಕು. ಇನ್ನು ಸಮಾಜ ಪಾಠ ಹುದ್ದೆಗಳಿಗಾಗಿ ಕೆಲವೊಂದಿಷ್ಟು ಕಾಂಬಿನೇಷನ್ಸ್ ಇದೆ, ಅದನ್ನು ಕೊಟ್ಟಿದ್ದಾರೆ. ಸಮಾಜ ಪಾಠ ಸಮೂಹ ವಿಷಯಗಳಾದ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ ಇವುಗಳ ಪೈಕಿ ಯಾವುದಾದರೂ ಎರಡು ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ಅಧ್ಯಯನ ಮಾಡಿರಬೇಕು. ಬಿ ಇ ವ್ಯಾಸಂಗದಲ್ಲಿ ಆರ್ ಆರ್ಕಿಟೆಕ್ಚರ್ ವಿಭಾಗದಲ್ಲಿ ಮೊದಲ ಮೂರು ಅಥವಾ ನಾಲ್ಕು ಸೆಮಿಸ್ಟರ್ಗಳ ಸೆಮಿಸ್ಟರ್ನಲ್ಲಿ ಗಣಿತ ಹಾಗೂ ಉಳಿದ ಸೆಮಿಸ್ಟರ್ನಲ್ಲಿ ಅಪ್ಲೈಡ್ ಮ್ಯಾಥಮೆಟಿಕ್ಸ್ ಓದಿರುವವರಿಗೆ ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಇದರ ಜೊತೆಗೆ ಟಿ ಇ ಟಿ ಕೂಡ ಕಂಪಲ್ಸರಿ ಪಾಸಾಗಿರಬೇಕು.
ಒನ್ ಟು ಫಿಫ್ತಿಗಾದರೆ ಪೇಪರ್ ಒನ್ ಪಾಸ್ ಆಗಿರಬೇಕು, ಸಿಕ್ಸ್ ಟು ಏಯ್ತಿಗಾದರೆ paper two T E T ಪತ್ರಿಕೆಯನ್ನು ಪಾಸ್ ಆಗಿರಬೇಕು. ಓಕೆ, ಇನ್ನೂ ಮಾಹಿತಿ ಇದೆ, ಒಂದು ನಿಮಿಷ. ಸುಪ್ರೀಂ ಕೋರ್ಟ್ ಮತ್ತು ಆರ್ಥಿಕ ಇಲಾಖೆ ಅನುಮತಿ ನೀಡಿದ ತಕ್ಷಣ ನೇಮಕಾತಿ ಪ್ರಕ್ರಿಯೆ ಆರಂಭಿಸಲಾಗುತ್ತದೆ ಎಂದು ಇಲಾಖೆಯ ಮೂಲಗಳು ತಿಳಿಸಿವೆ. ಓಕೆ, ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ಕೇಸನ್ನು ಕ್ಲಿಯರ್ ಮಾಡಬೇಕು, ವಿವಾಹಿತ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಕೇಸನ್ನು ಕ್ಲಿಯರ್ ಮಾಡಬೇಕು, ಜೊತೆಗೆ ಆರ್ಥಿಕ ಇಲಾಖೆ ಕೂಡ ಅನುಮತಿ ನೀಡಬೇಕು. ಓಕೆ, ಸೊ ಇವೆರಡರ ಪರ್ಮಿಷನ್ ಸಿಕ್ಕ ತಕ್ಷಣ ನೋಟಿಫಿಕೇಷನ್ ಆಗುತ್ತೆ. ಇನ್ನು ನಿಮಗೆ ಸಾಕಷ್ಟು ಸಮಯಾವಕಾಶ ಇದೆ ಓದೋದಕ್ಕೆ, ಜೊತೆಗೆ ಎಕ್ಸಾಮ್ ಲೆವೆಲ್ ಕೂಡ ಟಫ್ ಇರುತ್ತೆ ಅನ್ನೋದನ್ನು ನಿಮ್ಮ ಮೈಂಡ್ ಸೆಟ್ಟಲ್ಲಿ ನೀವು ಅದನ್ನ ಮೈಂಡ್ ಅದೇ ಮೈಂಡಲ್ಲಿ ಓದಬೇಕು. ಎಕ್ಸಾಮ್ ಟಫ್ ಇರುತ್ತೆ ಅನ್ನೋದನ್ನೇ ಗಮನದಲ್ಲಿಟ್ಕೊಂಡು ಓದಬೇಕು. ಓಕೆ, ಯಾಕಂದರೆ ಟಿ ಇ ಟಿ ಪರೀಕ್ಷೆಯಲ್ಲೇ ಅದರ ಸೂಚನೆ ಸಿಕ್ಕಿದೆ. ಹಾಗಾಗಿ ನಿಮ್ಮ ತಯಾರಿಯನ್ನು ಕೂಡ ಇನ್ನಷ್ಟು ಚುರುಕುಗೊಳಿಸಿ. ಈಗ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಇದರಲ್ಲಿ ಉತ್ತೀರ್ಣರಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಶಿಕ್ಷಕರ ನೇಮಕಾತಿ ಪರೀಕ್ಷೆ ಬರೆಯಲು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಮಂದಿ ಟಿ ಇ ಟಿ ಉತ್ತೀರ್ಣರಾಗಿ ಅರ್ಹತೆ ಪಡೆದಿದ್ದಾರೆ. ಸೊ ಇಷ್ಟು ಜನರ ಜೊತೆಗೆ ಕಾಂಪಿಟೇಷನ್ ಇರುತ್ತೆ. ಓಕೆ, ಜೂನ್ ಮೂವತ್ತರಂದು ಮತ್ತೆ ಟಿ ಇ ಟಿ ನಡೆಸಲಾಗಿದ್ದು ಎರಡು ಪಾಯಿಂಟ್ ಐದು ಲಕ್ಷ ಮಂದಿ ಟಿ ಇ ಟಿ ಪರೀಕ್ಷೆ ಬರೆದಿದ್ದಾರೆ. ಸೊ ಇದ್ರ ಜೊತೆಗೆ ಇನ್ನಷ್ಟು ಆ್ಯಡ್ ಆಗೋರು ಇದ್ದಾರೆ. ಬಟ್ ಈ ಸರ್ತಿ ಸ್ವಲ್ಪ ಎಕ್ಸಾಮ್ ಲೆವೆಲ್ ಟಫ್ ಇರೋದ್ರಿಂದ ನೋಡಬೇಕು ಎಷ್ಟು ಜನ ಪಾಸ್ ಆಗ್ತಾರೆ ಅನ್ನೋದು. ಆದರೂ ಕೂಡ ಕಾಂಪಿಟೇಷನ್ ತುಂಬ ಜಾಸ್ತಿನೇ ಇದೆ. ನಿಮ್ಮ ತಯಾರಿ ಕೂಡ ಅಷ್ಟೇ ಚುರುಕಾಗಿರಬೇಕು. ಕನಿಷ್ಠ ಒಂದು ಪಾಯಿಂಟ್ ಐದು ಲಕ್ಷ ಮಂದಿ ಅರ್ಹ ಅಭ್ಯರ್ಥಿಗಳಿದ್ದಾರೆ. ಓಕೆ, ಹಿಂದಿನ ಬಿ ಜೆ ಪಿ ಸರ್ಕಾರ ಪ್ರತಿ ವರ್ಷ ಹತ್ತು ಸಾವಿರ ಶಿಕ್ಷಕರನ್ನು ನೇಮಕ ಮಾಡುವುದಾಗಿ ತಿಳಿಸಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಶಿಕ್ಷಕರ ನೇಮಕಾತಿ ಆಗದ ಕಾರಣ ಆಕಾಂಕ್ಷಿಗಳ ಸಂಖ್ಯೆ ಏರುತ್ತಲೇ ಇದೆ. ಸೊ ಈ ಗ್ಯಾಪ್ ಏನಿದೆ ಜಾಸ್ತಿ ಆಗಿದೆ. ಹಾಗಾಗಿ ಇಲ್ಲಿ ಡಿ ಎಡ್ ಬಿ ಎಡ್ ಮುಗಿಸಿರೋರ ಸಂಖ್ಯೆನೂ ಜಾಸ್ತಿ ಇದೆ, ಜೊತೆಗೆ ಟಿ ಇ ಟಿ ಪಾಸ್ ಮಾಡ್ಕೊಳ್ತಾ ಇರೋರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಹಾಗಾಗಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ ಕನಿಷ್ಠ ಐವತ್ತು ಸಾವಿರ ಮತ್ತು ಪ್ರೌಢಶಾಲೆಗಳಲ್ಲಿ ಐದು ಸಾವಿರ ಸೇರಿ ಐವತ್ತೈದು ಸಾವಿರಕ್ಕೂ ಹೆಚ್ಚಿ ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ. ಪ್ರಸ್ತುತ ಪ್ರಾಥಮಿಕ ಶಾಲೆಗಳಿಗೆ ಮೂವತ್ತೈದು ಸಾವಿರ ಮತ್ತು ಪ್ರೌಢಶಾಲೆಗಳಲ್ಲಿ ಹತ್ತು ಸಾವಿರ ಸೇರಿ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಲು ಶಿಕ್ಷಣ ಇಲಾಖೆ ಅನುಮತಿ ನೀಡಿದೆ. ಅದರಂತೆ ಪ್ರಸಕ್ತ ಶೈಕ್ಷಣಿಕ ವರ್ಷಕ್ಕೆ ಅನುಗುಣವಾಗಿ ನೇಮಕ ಪ್ರಕ್ರಿಯೆ ನಡೆಯುತ್ತಿವೆ. ಹತ್ತು ಸಾವಿರ ಶಿಕ್ಷಕರನ್ನು ನೇರ ನೇಮಕಾತಿ ಮಾಡಿಕೊಂಡರೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗಲಿದೆ. ಓಕೆ, ಸೊ ಒಟ್ಟು ಹತ್ತು ಸಾವಿರ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಾರೆ. ಸೊ ಎಲ್ಲ ವಿಷಯಗಳಿಗೆ ಸೇರಿದಂತೆ ಎಲ್ಲ ವಿಷಯಗಳನ್ನು ಒಟ್ಟುಗೂಡಿಸಿ ಒಟ್ಟು ಹತ್ತು ಸಾವಿರ ಶಿಕ್ಷಕರನ್ನು ತಗೊಳ್ತಾರೆ. ಸೊ ಮತ್ತೊಂದು ಸಲಹೆ ಏನು ಅಥವಾ ಒಂದು ಕಿವಿ ಮಾತು ಏನು ಅಂತ ಅಂದರೆ, ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ನೇಮಕಾತಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಥವಾ ಇಪ್ಪತ್ತೈದರಲ್ಲಿ ನಡೆಯುವಂತಹ ನೇಮಕಾತಿಗೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ.
ಎರಡು ಸಾವಿರದ ಇಪ್ಪತ್ತೆರಡರ ನೇಮಕಾತಿಯಲ್ಲಿ ನಾವು ಅತಿ ಹೆಚ್ಚಿನ ಸಂಖ್ಯೆಯ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳೇಬೇಕು ಅನ್ನುವಂತಹ ಒಂದು ಒತ್ತಡ ಇತ್ತು. ಹಾಗಾಗಿ ಕ್ವಶನ್ ಪೇಪರ್ ಲೆವೆಲನ್ನು ಸ್ವಲ್ಪ ಈಸಿ ಇಟ್ಟಿದ್ರು ಅಂತ ಹೇಳ್ಬೋದು. ಓಕೆ, ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ಳೋದಕ್ಕೆ. ಬಟ್ ಈಗ ಏನಿದೆ, ಹತ್ತು ಸಾವಿರ ಶಿಕ್ಷಕರನ್ನ ಕಂಪ್ಲೀಟಾಗಿ ಭರ್ತಿ ಮಾಡಿಕೊಳ್ಳುವಂತಹ ಉದ್ದೇಶ ಇರುತ್ತೆ, ಜೊತೆಗೆ ವೆಲ್ ಕ್ವಾಲಿಫೈಡ್ ಟೀಚರ್ಸೇ ಬೇಕು ಅನ್ನುವಂತಹ ಉದ್ದೇಶ ಕೂಡ ಇರುತ್ತೆ. ಸೊ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಬೇಕು ಅಂದರೆ ಎಕ್ಸಾಮ್ ಲೆವೆಲನ್ನು ಒಂದು ಲೆವೆಲ್ ಜಾಸ್ತಿನೇ ಇಟ್ಟಿರ್ತಾರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿ ನೋಡಿದ್ರೆ. ಓಕೆ, ಸೊ ಇದನ್ನು ನಿಮಗೆ ಭಯಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಿಲ್ಲ, ನಿಮ್ಮ ತಯಾರಿ ಉತ್ತಮವಾಗಿರಲಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಪಿ ಯು ಸಿ ಲೆವೆಲನ್ನು ಕೂಡ ನೀವು ಓದ್ಕೊಂಡ್ರೆ ಡಿಸ್ಕ್ರಿಪ್ಟಿವ್ ಲೆವೆಲ್ ಕ್ವಶನ್ಸ್ಗಳನ್ನು ಚೆನ್ನಾಗಿ ಅಟೆಂಡ್ ಮಾಡ್ಬೋದು. ಪಿ ಯು ಸಿ ಕೇಳ್ತಾರಾ ಅಥವಾ ಬಿಡ್ತಾರಾ ಅನ್ನೋದು ನಮಗೆ ನೋಟಿಫಿಕೇಷನ್ ಆದಮೇಲೆ ಗೊತ್ತಾಗತ್ತೆ. ಇದುವರೆಗೂ ಕೇಳಿಲ್ಲ, ಬಟ್ ಎರಡು ಸಾವಿರದ ಹದಿನೇಳರಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ಆ್ಯಡ್ ಮಾಡಿದರು ಮಲ್ಟಿಪಲ್ ಚಾಯ್ಸಲ್ಲಿ. ಸೊ ಅದರಿಂದ ಪಿ ಯು ಸಿಯನ್ನು ಕೂಡ ಆದಷ್ಟು ಓದ್ಕೊಳ್ತಾರೆ. ಒಂದೇ ಸಮನೆ ಈಗ ಒಂದು ತಿಂಗಳು ಅಂತರದಲ್ಲಿ ಏನಾದರೂ ಪಿ ಯು ಸಿ ಲೆವೆಲನ್ನು ಪಿ ಯು ಸಿ ಸಿಲೆಬಸ್ನ ಆ್ಯಡ್ ಮಾಡಿದ್ದೀವಿ ಅಂತ ಹೊಸ ಸಿಲೆಬಸ್ನ ಬಿಟ್ಟರೆ ನಿಮ್ಗೆ ಓದು ಆ ಒಂದೇ ತಿಂಗಳಲ್ಲಿ ಓದೋದಕ್ಕಾಗಲ್ಲ. ಆದ್ದರಿಂದ ಈಗಲಿಂದನೇ ಆದಷ್ಟು ಆದಷ್ಟು ಓದ್ತಾ ಹೋಗಿ. ಅದು ಸಿಲೆಬಸ್ಸಲ್ಲಿ ಇದೆ ಅಂತ ಓದಬೇಡಿ, ನಿಮ್ಮ ಹೆಚ್ಚಿನ ನಾಲೆಡ್ಜ್ಗಾಗಿ ಓದಿ. ಹೆಚ್ಚಿನ ನಾಲೆಡ್ಜ್ ಇತ್ತು ಅಂದರೆ ನಿಮ್ಮ ಉತ್ತರ ಕೂಡ ಚೆನ್ನಾಗಿರುತ್ತೆ. ಓಕೆ, ಸೊ ಒಂದು ಗುಣಾತ್ಮಕ ಉತ್ತರವನ್ನು ನೀವು ಬರಿಬೋದು. ಆದ್ದರಿಂದ ಹೇಳ್ತಿದ್ದೀನಿ, ನಿಮ್ಮ ಎಕ್ಸ್ಟ್ರಾ ನಾಲೆಡ್ಜ್ಗಾಗಿ ಪಿ ಯು ಸಿಯನ್ನು ಓದ್ಕೊಂಡಿರಿ. ಒಂದು ವೇಳೆ ಸಿಲೆಬಸ್ಸಲ್ಲಿ ಅದು ಕೊಟ್ಟಿದ್ದರೆ ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಓಕೆನಾ? ಸೊ ಇದಿಷ್ಟು ಪ್ರಮುಖವಾದಂತಹ ಮಾಹಿತಿಯಾಗಿತ್ತು. ಮತ್ತು ಇನ್ನೊಂದು ಮಾಹಿತಿ ಏನು ಅಂದರೆ, ಬ ಒಬ್ಬರು ಕಮೆಂಟ್ ಮಾಡಿದರು, ಈಗ ಹಿಂದಿನ ಪರೀಕ್ಷೆಯಲ್ಲಿ ನನ್ನ ಸ್ಕೋರ್ ಒನ್ನೂರ ಎಂಟೇನೋ ಇದೆ ಟಿ ಇ ಟಿ, ಬಟ್ ಈಗ ನೈಂಟಿ ಏಯ್ಟ್ ಆಗಿದೆ, ಯಾವುದನ್ನು ಕನ್ಸಿಡರ್ ಮಾಡ್ತಾರೆ ಅಂತ ಕೇಳಿದರು. ಯಾವುದು ಹೈಯೆಸ್ಟ್ ಇರುತ್ತೋ ಅದನ್ನು ಅಪ್ಲಿಕೇಶನಲ್ಲಿ ನೀವು ಅಪ್ಲೈ ಮಾಡುವಾಗ ಬಳಸಿ, ಹೈಯೆಸ್ಟ್ ಇರೋದನ್ನೇ ಕನ್ಸಿಡರ್ ಮಾಡ್ತಾರೆ. ಕಮ್ಮಿ ಬಂದಿರುವಂತಹ ಸರ್ಟಿಫಿಕೇಟನ್ನು ನೀವು ಅಪ್ಲೈ ಮಾಡಬಾರ್ದು. ಓಕೆ, ಯಾವುದು ಹೈ ಹೈಯೆಸ್ಟ್ ಬಂದಿರುತ್ತೋ ಅದನ್ನು ಅಪ್ಲೈ ಮಾಡಿದರೆ ಅದೇ ಕನ್ಸಿಡರ್ ಆಗುತ್ತೆ. ಸೊ ಇದು ಒಂದು ಪ್ರಮುಖ ಮಾಹಿತಿಯಾಗಿತ್ತು. ಮತ್ತು ಟಿ ಇ ಟಿ ಇವಾಗ ಕಷ್ಟ ಇದೆ, ಇನ್ನು ಜಿ ಪಿ ಟಿ ಇನ್ನು ಹೆಂಗಿರುತ್ತೆ, ನಾವು ಹೆಂಗೆ ಓದ್ಕೊಳ್ಳೋದು ಅಂತ ಏನಾದರೂ ನೆಗೆಟಿವ್ ಥಾಟ್ಸ್ ಇದ್ದರೆ ಅದನ್ನು ಬದಿಗಿಡಿ. ನಿಮ್ಮ ಪರಿಶ್ರಮ ನಿಮಗೆ ಗೆಲುವು ತಂದು ಕೊಡುತ್ತೆ. ಪರೀಕ್ಷೆ ಎಷ್ಟೇ ಕಷ್ಟ ಇರಲಿ, ನಿಮ್ಮ ತಯಾರಿ ಉತ್ತಮವಾಗಿದ್ದರೆ ಅದು ಎಷ್ಟೇ ಕ್ಲಿಷ್ಟಕರವಾದ ಪರೀಕ್ಷೆ ಆದರೂ ಕೂಡ ನೀವು ಚೆನ್ನಾಗಿ ಫೇಸ್ ಮಾಡ್ತೀರಿ, ಚೆನ್ನಾಗಿ ಬರೀತೀರಿ. ನಿಮ್ಮ ತಯಾರಿ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಅಂದರೆ ಪರೀಕ್ಷೆ ಕೂಡ, ಎಲ್ಲ ಪರೀಕ್ಷೆ ಕೂಡ ಕಷ್ಟ ಅನಿಸುತ್ತೆ. ಸೊ ನಿಮ್ಮ ಪರೀಕ್ಷೆ ಹೇಗೆ ಇರಲಿ, ಅದು ನಿಮ್ಮ ತಯಾರಿ ಚೆನ್ನಾಗಿರಲಿ. ಓಕೆ, ಸೊ ಇದು ನನ್ನ ಮಾತಿನ ಉದ್ದೇಶ ಆಗಿತ್ತು. ಸೊ ಈಗಲೇ ಅಲರ್ಟ್ ಆಗಿರಿ. ಜಾಬ್ ಬೇಕು ಅಂದರೆ ಪ್ರತಿ ಕ್ಷಣ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕಾಂಪಿಟೇಷನ್ ಕೂಡ ಹೆಚ್ಚಿದೆ. ನಾನು ನಿಮಗೆ ಭಯಪಡಿಸ್ತಿಲ್ಲ, ನಿಮಗೆ ಎಚ್ಚರಗೊಳಿಸ್ತಿದ್ದೀನಿ ಅಷ್ಟೇ. ಈಸಿ ಇರುತ್ತೆ ಅಂತ ಮಾತ್ರ ಅಂದ್ಕೊಳ್ಬೇಡಿ, ಸ್ವಲ್ಪ ಲೆವೆಲ್ ಟಫ್ ಇರುತ್ತೆ.
ಸ್ಕೂಲ್ ಬುಕ್ಸು ಬಿಟ್ಟು ಬೇರೆ ಎಲ್ಲೂ ಹೋಗೋದಿಲ್ಲ. ಸೊ ಆದ್ದರಿಂದ ಲೈನ್ ಬೈ ಲೈನ್ ಓದಿ. ಓಕೆ, ಲೈನ್ ಬೈ ಲೈನ್ ಓದ್ಕೊಂಡ್ರೆ ಅಪ್ಲೈಡ್ ಕ್ವಶನ್ಸ್ಗಳನ್ನು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಈಗಲಿಂದ ಓದಿದ್ರೆ ನೀವು ಮೂರಿಂದ ನಾಲ್ಕು ಸರ್ತಿ ಒಂದು ವರ್ಷದಲ್ಲಿ ರಿವಿಷನ್ ಮಾಡ್ಬೋದು ಬುಕ್ಸ್ಗಳನ್ನು. ಸೊ ಪ್ರತಿದಿನ ನಿಮ್ಮ ಹತ್ರನೇ ಇರುತ್ತೆ, ಅದನ್ನು ಯಾವ ರೀತಿ ಯೂಟಿಲೈಸ್ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಸಕ್ಸಸ್ ನಿಂತಿದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅಪ್ಡೇಟ್ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. Thank you all.